ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ಬಂಟ್ವಾಳ, ಸಂಚಾರಿ ಪೊಲೀಸ್ ಇಲಾಖೆ ಬೆಳ್ತಂಗಡಿ, ಜೆಸಿಐ ಬೆಳ್ತಂಗಡಿ ಮಂಜುಶ್ರೀ ಇವರ ಸಹಯೋಗದಿಂದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಜನವರಿ 17ರಂದು ಬೆಳ್ತಂಗಡಿ ಸಂತೆಕಟ್ಟೆಯಲ್ಲಿ ನಡೆಯಿತು. ಕಾರ್ಯಕ್ರಮಕ್ಕೆ ಬೆಳ್ತಂಗಡಿ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಚೈತ್ರೇಶ್ ಇಳಂತಿಲ ಚಾಲನೆ ನೀಡಿದರು. ಈ ಸಂದರ್ಭ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಚರಣ್, ಸಂಚಾರಿ ಪೊಲೀಸ್ ಇಲಾಖೆಯ ಇನ್ಸ್ಪೆಕ್ಟರ್ ಅರ್ಜುನ್, ಜೆಸಿಐ ಬೆಳ್ತಂಗಡಿ ಮಂಜುಶ್ರೀ ಅಧ್ಯಕ್ಷ ರಂಜಿತ್, ಪೊಲೀಸ್ ಇಲಾಖೆ ಸಿಬ್ಬಂದಿಗಳು, ಜೆಸಿಐ ಬೆಳ್ತಂಗಡಿ ಮಂಜುಶ್ರೀ ಸದಸ್ಯರು ಉಪಸ್ಥಿತರಿದ್ದರು.
ರಸ್ತೆಯಿಂದ ಆಗುವಂಥ ಅವಘಡಗಳನ್ನು ನಾವು ಗಮನಿಸಿದಾಗ ಬಹುಶಃ ಇದು ಪ್ರತಿನಿತ್ಯ ಆಗಬೇಕು ಅಂತ ಅನಿಸ್ತಾ ಉಂಟು. ಸಾಧಾರಣ ವರ್ಷದಲ್ಲಿ ನಮ್ಮ ಭಾರತದಲ್ಲಿ 4,70,000 ಆಕ್ಸಿಡೆಂಟ್ಗಳು ಆಗಾಗ ಆಗ್ತಾ ಇರ್ತದೆ. ಇಡೀ ಭಾರತದಲ್ಲಿ ತಮಿಳುನಾಡಲ್ಲಿ ಅಪಘಾತದಲ್ಲಿ ಮೊದಲನೇ ಸ್ಥಾನ ಇದ್ದರೆ ಕರ್ನಾಟಕ 5ನೇ ಸ್ಥಾನವನ್ನು ಪಡ್ಕೊಂಡಿದೆ. ಸಾಧಾರಣ ಎವರೇಜ್ 40,000 ಅಪಘಾತಗಳು ಕರ್ನಾಟಕದಲ್ಲಿ ಪ್ರತಿ ವರ್ಷ ಆಗ್ತಾ ಉಂಟು. ವಿಶ್ವಸಂಸ್ಥೆಯ ಪ್ರಕಾರ ಕೇವಲ ಅಪಘಾತದಿಂದ GDP ಅನ್ನುವಂಥದ್ದು ಆರ್ಥಿಕ ಬೆಳವಣಿಗೆ ಸಾಧಾರಣ 3% ಕುಂಠಿತಗೊಳ್ತದೆ ಅಂತೇಳಿ ಒಂದು ವರದಿ ಹೇಳ್ತದೆ. ವಿಶ್ವಸಂಸ್ಥೆ 2030ರಲ್ಲಿ ಈಗಿರುವ ಅಪಘಾತವನ್ನು 50% ಭಾಗ ಕಮ್ಮಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಪ್ರಪಂಚದಾದ್ಯಂತ ಕಾನೂನುಗಳ ಬದಲಾವಣೆ, ರಸ್ತೆಗಳ ವಿನ್ಯಾಸಗಳ ಬದಲಾವಣೆ ಆಗ್ತಾ ಉಂಟು. ಅದರ ಪರಿಣಾಮ ಬೆಳ್ತಂಗಡಿ ಕೂಡ ರಸ್ತೆಯ ಕೆಲಸಗಳು ಸಾಗ್ತಾ ಉಂಟು. ಅಪಘಾತಕ್ಕೆ ಮುಖ್ಯ ಕಾರಣ ಏನಂತೇಳಿ ಸರ್ವೆಯಲ್ಲಿ ನೋಡ್ತಾ ಇರಬೇಕಾದ್ರೆ ಕೇವಲ ಓವರ್ ಸ್ಪೀಡಿಂದಾಗಿ 60% ಅಪಘಾತ ಆಗ್ತದೆ ಅಂತೇಳಿ ವರದಿ ಹೇಳ್ತದೆ. ನಾವು ಮಾಡಿದಲ್ಲ, ಇದು ವಿಶ್ವಸಂಸ್ಥೆಯ ವರದಿ. 60% ಕೇವಲ ಓವರ್ ಸ್ಪೀಡಿಂದಾಗಿ, ಡೇಂಜರಸ್ ಲ್ಯಾಕ್ಲೆಸ್ ಡ್ರೈವಿಂಗ್ ಓವರ್ಟೇಕಿಂದಾಗಿ 27%, ಒಟ್ಟಿಗೆ 84% ನಮ್ಮ ತಪ್ಪಿಂದಾಗಿ ಅಪಘಾತ ಆಗ್ತದೆ. ಮತ್ತು ನಮ್ಮ ವಾತಾವರಣದಿಂದ ಆದ ವ್ಯತ್ಯಾಸದಿಂದಾಗಿ ಆಗುವ ಅಪಘಾತಗಳು ಕೇವಲ 3.5%, 3.5% ಅಪಘಾತಗಳು ಮಾತ್ರ. ಆಲ್ಕೋಹಾಲ್ ಇಂದ ಆಗುವಂಥ, ಮದ್ಯಪಾನದಿಂದ ಆಗುವಂಥ ಅಪಘಾತಗಳು 2% ಅಂತ ಹೇಳ್ತಾರೆ. ಆದರೆ ಈಗ ಅದಕ್ಕೆ ಗಾಂಜಾ ಸೇರಿಕೊಂಡಿದೆ. ಬಹುಶಃ ಕಳೆದ ವಾರ ಒಂದು 15 ದಿವಸ ಮೊದಲು ಒಬ್ಬ ಚೈತ್ರ ಅನ್ನುವಂಥ ಹುಡುಗಿಯನ್ನು ಒಬ್ಬ ಗಾಂಜಾ ವ್ಯಸನಿ ಬಂದು ಹೊಡೆದು ಅವಳನ್ನು ಕೊಂದು ಬಿಟ್ಟು, ಬಹುಶಃ ಮಾರ್ಚ್ 1ಕ್ಕೆ ಅವಳ ಮದುವೆ ನಿಘಂಟಾಗಿತ್ತು. ಅಂಥ ಹುಡುಗಿ ಒಬ್ಬ ಗಾಂಜಾ ವ್ಯಸನ ಚಾಲನೆಯಿಂದಾಗಿ ಅಸುನೀಗಿದ. ಇದಕ್ಕೆ ಕಾರಣ ಯಾರು?
ಎಲ್ಲ ಇಲಾಖೆಗಳು ಇವತ್ತು ಈ ಬಗ್ಗೆ ಕೆಲಸ ನಿರ್ವಹಿಸ್ತಿದೆ. ಬಹುಶಃ ನಮ್ಮ ಇಲಾಖೆಯಲ್ಲಿ ಜನ ಕಮ್ಮಿ ಇದ್ದರೂ ಕಳೆದ ವರ್ಷದ ಸಾಧಾರಣ ಹೆಚ್ಚು ಕಮ್ಮಿ 1 ಕೋಟಿ ದಂಡ ವಸೂಲು ಮಾಡಿದ್ದೇವೆ. ದಂಡ ವಸೂಲು ನಿಮ್ಮಿಂದಲೇ ಮಾಡಿದ್ದು. ಟ್ರಾಫಿಕಲ್ಲಿ ಸಿಕ್ಕಾಪಟ್ಟೆ ದಂಡ ವಸೂಲಾಗ್ತಾ ಉಂಟು. ಬಹುಶಃ ಮಾನವ ಜೀವಿಯಲ್ಲಿ ಇವತ್ತು ಸಮಾಧಾನ ಅನ್ನೋದು ಕಮ್ಮಿ ಆಗಿದೆ. ನನಗೆ ಸುಂಕಟೆ ಶ್ರೀಗಳು ಹೇಳ್ತಾ ಇದ್ರು, ಎಲ್ಲ ದಾನಕ್ಕಿಂತ ದೊಡ್ಡ, ಎಲ್ಲ ಹೇಳ್ತಾರೆ ವಿದ್ಯಾದಾನ ಅನ್ನದಾನ ದೊಡ್ಡದು ಅಂತ ಹೇಳಿ. ಅವರು ಹೇಳ್ತಾ ಇದ್ರು ಎಲ್ಲ ದಾನಕ್ಕಿಂತ ದೊಡ್ಡದು ಸಮಾಧಾನ ದೊಡ್ಡದು ಅಂತೇಳಿ. ಹೌದಲ್ವ? ಇವತ್ತು ನಾವು ಹಿರಿಯರಿದ್ದೇವೆ. ಇವತ್ತು ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ ಏನಾದ್ರು ಸಮಸ್ಯೆ ಬಂದಾಗ ನಮಗೆ ಫಸ್ಟಿಗೆ ಹೇಳುವುದು, ನಾನು ತಪ್ಪು ಮಾಡಿದ್ದ ಪಾಪಕರ್ಮ ಈಗ ಅನುಭವಿಸ್ತಾ ಇದ್ದೇನೆ ಅಂತ ನಮಗೆ ಆಲೋಚನೆ ಬರ್ತದೆ. ಸಣ್ಣದಿರುವಾಗ ಮಾಡುವಂಥ ನಾವು ತಪ್ಪು ಕೆಲಸಗಳು ನಮಗೆ ವೃದ್ಧಾಪ್ಯದಲ್ಲಿ ಅದನ್ನು ಕಾಡ್ತದೆ. ಇವತ್ತು ನಮ್ಮ ಮಕ್ಕಳು ವಾಹನ ಬೇಕಂತ ಹಠ ಇರ್ತವೆ. ಎಲ್ಲ ಮನೆಯಲ್ಲಿ ವಾಹನ ಬೇಕಂತ ಹಠ. ನಾವು ಸಣ್ಣದಿರುವಾಗ ನಮಗೆ ಸೈಕಲ್ ಸಿಕ್ಕಿದ್ರೆ ಬಹಳ ದೊಡ್ಡದು ಅಂತ ಅನಿಸ್ತಾ ಇತ್ತು. ಈಗ ನಮ್ಮ ಮಕ್ಕಳಿಗೆ ಹಾಗೆಲ್ಲ, ದೊಡ್ಡ ಬೈಕ್ ಬೇಕಂತೇಳಿ. ಬಹುಶಃ ನಮ್ಮ ವಾಹನದಲ್ಲಿ ನಮ್ಮ ತಾಯಿ ಕೂರ್ಬೇಕು, ನಮ್ಮ ತಂಗಿ ಕೂರ್ಬೇಕು, ನಮ್ಮ ಅಕ್ಕ ಕೂರ್ಬೇಕು. ಅಂಥ ವಾಹನವನ್ನು ನಮ್ಮ ಮಕ್ಕಳು ತಗೊಳ್ತಾ ಇದ್ದಾರೆ. ಆಕ್ಸಿಡೆಂಟ್ ಕೊಟ್ಟ ಕೂಡಲೇ ಸ್ಪೀಡ್ ಹೋಗ್ತಾ ಉಂಟು. ವಾಹನ ತಪ್ಪಿರೋದಿಲ್ಲ, ವಾಹನ ಭಾಳ ಚೆನ್ನಾಗಿದೆ. ಈಗಿನ ಎಲ್ಲ ವಾಹನಗಳು ಅತ್ಯಂತ ಸುರಕ್ಷತೆಯನ್ನು ಕೂಡಿದೆ. ಆದರೆ ನಮ್ಮ ಉಪಯೋಗಿಸುವಂಥ ಮನಸ್ಸುಗಳನ್ನು ನಾವು ಸರಿ ಮಾಡಿಕೊಳ್ಳಬೇಕು. ಈ ನಿಟ್ಟಿನಲ್ಲಿ ಈ ಬಗ್ಗೆ ಪ್ರಚಾರ ಮಾಡಲಿಕ್ಕಾಗಿ ನಮ್ಮ ಭಾರತ ಸರ್ಕಾರ ಜನವರಿಯಲ್ಲಿ ಒಂದು ವಾರದ ಸಾರಿಗೆ ಸಪ್ತಾಹ ಆಚರಿಸ್ತಾ ಉಂಟು. ಆ ಪ್ರಯುಕ್ತ ಇವತ್ತು ಬೆಳ್ತಂಗಡಿಯಲ್ಲಿ ಮಾಹಿತಿ ನೀಡುವಂಥ ಶಿಬಿರ ಮಾಡ್ತಾ ಇದ್ದೇವೆ.
ವಿಶ್ವಸಂಸ್ಥೆಯಲ್ಲಿ ವರ್ಷ ವರ್ಷನೂ ಕೂಡ ಇನ್ನು ಭಾರತದಲ್ಲಿ ಎಷ್ಟು ಆಕ್ಸಿಡೆಂಟ್ಸ್ ಪ್ರಮಾಣ ಹೆಚ್ಚಾಗ್ತಿದೆ, ಇದು ಮತ್ತೆ ಅವಾಯ್ಡ್ ಮಾಡೋದು ಹೇಗೆ ಅಂತ ಅನ್ಕೊಂಡು ಎಷ್ಟು ಫೈನ್ ಅಮೌಂಟ್ ಹೆಚ್ಚಿಗೆ ಮಾಡಿ ಎಷ್ಟು ಹಾಕಿದ್ರು ಕೂಡ ಕಂಟ್ರೋಲ್ ಆಗ್ತಾ ಇಲ್ಲ. ಆ ಪರ್ಪಸ್ ಈ ಒಂದು ಆ್ಯಕ್ಟ್ ತರಬೇಕು ಅಂದ್ಕೊಂಡು ಹೊರಟಿದ್ದಾರೆ. ಇಲ್ಲಿ ನಾವುಗಳು ಏನು ಮಾಡ್ತಿದ್ದಾರೆ, ಪಬ್ಲಿಕ್ಸ್ ನಾನಾಗ್ಲಿ ನೀವಾಗ್ಲಿ ಎಲ್ಲರೂ ಕೂಡ ಏನು ಮಾಡ್ತಿದ್ದಾರೆ, ಫೈನ್ ಅಮೌಂಟ್ ಬಗ್ಗೆ ಮಾತ್ರ ನಾವು ಯೋಚನೆ ಮಾಡ್ತೀವಿ. ಹಿಟ್ ಅಂಡ್ ರನ್ ಕೇಸ್ ಅಂತ 7 ಲಕ್ಷ ರೂಪಾಯಿ ದಂಡ ಕಟ್ಟಬೇಕಲ್ಲ, ಹಾಗಾದ್ರೆ 10 ವರ್ಷ ಶಿಕ್ಷೆ ಆಗುತ್ತಾ ಅಂತ. ಗಾಡಿ ಹೇಗೆ ಓಡಿಸ್ಬೇಕು, ನಮ್ಮಿಂದ ಮತ್ತೊಬ್ಬರಿಗೆ ಅಪಾಯ ಆಗಬಾರ್ದು ಅನ್ನೋ ಬಗ್ಗೆ ಯಾರು ಮಾಡ್ತಾ ಇಲ್ಲ. ಪ್ರತಿಯೊಬ್ಬರು ಕೂಡ ಫೈನ್ ಹಾಕ್ಬೇಕಾದ್ರೆ ಇಷ್ಟೊಂದು ಅಮೌಂಟ್ ಯಾಕೆ ಅಂತ ಕೇಳ್ತಿರೋದು ಬಿಟ್ರೆ ಯಾರು ಕೂಡ ಹೌದಲ್ವಾ, ಇದು ಮಾಡೋದು ನಮಗೋಸ್ಕರ ಅಲ್ವಾ, ನಾವು ಹಾಕ್ಬೇಕಲ್ವಾ. ನಾನು ಆಲ್ಮೋಸ್ಟ್ ಸುಮಾರು 4 ತಿಂಗಳಿಂದ ಕೆಲಸ ಮಾಡ್ತೀನಿ ಇದರಲ್ಲಿ ಟ್ರಾಫಿಕ್ PSI ಆಗಿ. ಯಾರೋ ವಾಲಂಟ್ರಿ ಆಗಿ ಒಂದು 10% ಇಲ್ಲ, ಒಂದು 10% ಇಲ್ಲ ವಾಲಂಟ್ರಿ. ನನ್ನ ಹೆಲ್ಮೆಟ್ ಹಾಕ್ಬೇಕು ನನ್ನ ಉದ್ದೇಶಕ್ಕೋಸ್ಕರ, ನನ್ನ ಹೆಲ್ತಿಗೋಸ್ಕರ, ನನಗೇನು ಅಪಘಾತ ಆಗಬಾರ್ದು, ಆಕಸ್ಮಿಕ ಬಿದ್ದರೂ ಕೂಡ ಹೆಡ್ಡಿಗೇನು ಆಗಬಾರ್ದು ಅಂತ ಈ ಒಂದು ಪರಿಕಲ್ಪನೆ ಇಲ್ಲವೇ ಇಲ್ಲ. ಸಾರಿಗೆ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಎಲ್ಲರೂ ಕೂಡ ಆಚರಿಸಿ. ಬಟ್ ಈ ವರ್ಷ ನಮ್ಮ ಒಂದು ಅದೃಷ್ಟ ಅಂತ ಕಾಣ್ತದೆ, ನಮ್ಮ ಚರಣ್ ಸರ್ ಅವರ ಸಹಯೋಗದೊಂದಿಗೆ ನಮ್ಮ ಸಾರಿಗೆ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಎರಡು ಜಂಟಿಯಾಗಿ ಕೂಡ ಈ ವರ್ಷ ಮಾಡ್ತಾ ಇದ್ದೀವಿ ಒಂದು. ಈಗ ಆಲ್ಮೋಸ್ಟ್ ಟ್ರಾಫಿಕ್ ರೂಲ್ಸ್ ರೆಗ್ಯುಲೇಷನ್ ಬಗ್ಗೆ ಹೇಳಿದ್ದಾರೆ ಆಲ್ಮೋಸ್ಟ್, ಮತ್ತೆ ಮತ್ತೆ ರಿಪೀಟ್ ಮಾಡೋದು ಬೇಡ ಅದನ್ನ. ಬಟ್ ಬೆಳಿಗ್ಗೆ ಮತ್ತೆ ಹೆಲ್ಮೆಟ್ ಹಾಕ್ಬೇಕಾದ್ರೆ ಒಂದು ಎರಡು ಡೌಟ್ ಬಂತು ನನಗೆ. ಅದೇನು ಡೌಟು ಅಂತಂದರೆ, ಅದ್ರಲ್ಲಿ ಏನು ಡೌಟ್ ಅಂತಂದ್ರೆ, ಕೆಲವ್ರು ಹೇಳ್ತಾರೆ ಮತ್ತೆ ಹೆಲ್ಮೆಟ್ ಕಂಪಲ್ಸರಿ ಹಿಂದೆ ಕೂತರು ಸರ್ ಹಾಕ್ಬೇಕಾ ಅಂತಾರೆ. I think ನನಗನ್ಸುತ್ತೆ ಮೋಸ್ಟ್ಲಿ ನೀವು ಯಾವ ಮತ್ತೆ ಅಮೆಂಡ್ಮೆಂಟ್ ಆಗಿರೋದು ನೋಡಿಲ್ವಾ ಅನ್ಸುತ್ತೆ. 2019 ಸೆಪ್ಟೆಂಬರ್ 2ನೇ ತಾರೀಕಿಂದನೇ ಮೋಟರ್ ವೆಹಿಕಲ್ ಆಕ್ಟ್ ಹೊಸದಾಗಿ ಅಮೆಂಡ್ಮೆಂಟ್ ಆಗೋಯ್ತು ಆಲ್ರೆಡಿ. ರೈಡರು ಮತ್ತೆ ಪಿಲಿಯನ್ ರೈಡರು ಒಂದು ಬೈಕಲ್ಲಿ ಇಬ್ರು ಕೂರ್ಲಿಕ್ಕೆ ಮಾತ್ರ ಅವಕಾಶ. ಯಾರು ಮೋಟರ್ ವೆಹಿಕಲ್ ಓಡಿಸ್ತೀರಾ ಮತ್ತೆ ಹಿಂದೆ ಕೂರೋ ಕೂಡ ಕಂಪಲ್ಸರಿ ಹೆಲ್ಮೆಟ್ ಹಾಕ್ಲೇಬೇಕು. ಅದೇ ರೀತಿ ಸೀಟ್ ಬೆಲ್ಟ್ ಕೂಡ ಅಷ್ಟೇ. ಡ್ರೈವರ್ ಯಾರು ಇರ್ತೀರ ಮತ್ತೆ ಪಕ್ಕದಲ್ಲಿ ಯಾರು ಕೂತಿರ್ತೀರಲ್ಲ, ಫ್ರಂಟ್ ಕೂತರೆ ಇಬ್ರು ಕೂಡ ಕಂಪಲ್ಸರಿ ಹಾಕ್ಲೇಬೇಕು. ಹೆಲ್ಮೆಟ್ ಫಸ್ಟ್ ಅಫೆನ್ಸ್ಗೆ 500 ರೂಪಾಯಿ, ಸೆಕೆಂಡ್ ಅಫೆನ್ಸ್ ಸರ್ ಎರಡ
1,000 ಪ್ಲಸ್ ಲೈಸೆನ್ಸ್ 3 ತಿಂಗಳು.
ಹಾಂ, ಲೈಸೆನ್ಸು ಕೂಡ ಕ್ಯಾನ್ಸಲ್ ಮಾಡ್ತೀವಿ. ಅದು ನಾವು ರಿಕ್ವೆಸ್ಟ್ ಕಳಿಸ್ತೀವಿ, ಅವ್ರು ಕ್ಯಾನ್ಸಲ್ ಮಾಡಿಸ್ತಾರೆ ಅದನ್ನ. ಆಮೇಲೆ ಈಗ ಇವತ್ತಿನ ಆ್ಯಕ್ಚುಲಿ ಇವತ್ತು ಲಾರಿ ಮುಷ್ಕರಗಳು ಸ್ಟ್ರೈಕ್ ಮಾಡಬೇಕು ಅಂತ ನೋಡ್ತೀರಲ್ಲ, ಅದ್ರ ಉದ್ದೇಶ ಹೆಂಗೆ ಗೊತ್ತಾ? ಈಗ ಮೊನ್ನೆ ಕೂಡ ಅಷ್ಟೇ, ಆರ್ಟಿಕಲ್ 187 ಅಲ್ಲ ಶಿಕ್ಷೆ ಇದೆ ಅದಕ್ಕೆ. ಹಿಟ್ ಆ್ಯಂಡ್ ರನ್ ಕೇಸ್ಗಳು, ಈಗ ಯಾವ್ದಾರ ಒಂದು ಅಪಘಾತಗಳಾಗುತ್ತೆ, ಅಪಘಾತ ಹೇಳೋದು ಸರ್ ಹೇಳೋದು ಹಾಗೆ ಆಕಸ್ಮಿಕ, ಉದ್ದೇಶಪೂರ್ವಕವಾಗಿ ಯಾರು ಕೂಡ ಅಪಘಾತ ಮಾಡ್ಲಿಕ್ಕೆ ಹೋಗಲ್ಲ. ಆಕಸ್ಮಿಕವಾಗಿ ಅಪಘಾತಗಳು ಆದಾಗಲೂ ಕೂಡ ನಿಂತ್ಬಿಟ್ಟು ಯಾರು ಅವ್ರಿಗೆ ಏನಾಗ್ತದೆ ಅದನ್ನ ಉಪಚರಿಸ್ಬೇಕು ಫಸ್ಟ್. ನೀವು ಹಾಸ್ಪಿಟ್ಲಿಗೆ ಸೇರಿಸ್ತೀರೋ ಅಥವಾ ನೀವೇನಾರು ಅವ್ರಿಗೊಂದು ಅವ್ರಿಗೆ ಏನಾಯ್ತು ಅದ್ ನೋಡ್ತಿರೋ ಅಂತ. ಅದು ಗುದ್ದಿದ ತಕ್ಷಣ ನಿಮಗೇನೋ ಆತಂಕ ಆಗತ್ತೆ ಮಾಡ್ತೀರಿ ಅಂತ ಕಡೆ ಹೋಗ್ಬಾರ್ದು. ಆ ಥರ ಆದಾಗ ಅದಕ್ಕೂ ಕೂಡ 2019ರ ಅಮೆಂಡ್ಮೆಂಟ್ ಪ್ರಕಾರ ಕೂಡ 5,000 ರೂಪಾಯಿ ಅದಕ್ಕೆ ಅಮೌಂಟ್ ಇದೆ, ಫೈನ್ ಇದೆ, ಮತ್ತು 6 ತಿಂಗಳು ಕೂಡ ಶಿಕ್ಷೆ ಇದೆ. ಸೆಕೆಂಡ್ ಅಫೆನ್ಸ್ಗೆ 1 ವರ್ಷ ಮತ್ತೆ 10,000 ರೂಪಾಯಿ ಅದಕ್ಕೆ ಫೈನು. ಅದನ್ನು ಈಗ ಹೊಸದಾಗಿ ಭಾರತ ನ್ಯಾಯ ಸಮಿತಿಯಿಂದ, ಭಾರತೀಯ ನ್ಯಾಯ ಸಮಿತಿಯಿಂದ ಹೊಸದಾಗಿ ಮಾಡ್ತಾರೆ ಈಗ ಅದನ್ನ. ಆ ಪರ್ಪಸ್ಗೆ ಎಲ್ಲರೂ ಕೂಡ ಈಗ ಸ್ಟ್ರೈಕ್ ಮಾಡ್ತಿರೋದು ಕಾಣ್ತದೆ ಈಗ. ಅದೇನಪ್ಪ ಅಂತಂದ್ರೆ, ಹಿಟ್ ಅಂಡ್ ರನ್ ಕೇಸ್ಗಳಲ್ಲಿ 7 ಲಕ್ಷ ರೂಪಾಯಿ ದಂಡ, 10 ವರ್ಷ ಜೈಲು ಶಿಕ್ಷೆ.
ಅಂತಹ ಎಲ್ಲ ಸಾರಥಿಗಳೇ ಮತ್ತು ಪ್ರೀತಿಯ ಬಂಧುಗಳೇ, ಯಾಕೆ ಒಬ್ಬ ಚಾಲಕ ವಿಚಕ್ಷಣನಾಗ್ತಾನೆ ಅಂತ ಹೇಳಿದರೆ, ಅವನ ಎಲ್ಲ ಇಂದ್ರಿಯಗಳು ಕೆಲಸ ಮಾಡಬೇಕಾದ್ದು ಡ್ರೈವರ್ ಆಗಿರುವಾಗ. ನಿಮ್ಗೆ ಗೊತ್ತಿರಬಹುದು, ನಾವು ಕೂತಾಗ, ಊಟ ಮಾಡುವಾಗ ಕೆಲವು ಇಂದ್ರಿಯಗಳು ಕೆಲಸ ಮಾಡಿದರೆ ಸಾಕು. ಇಂದ್ರಿಯಗಳು ಅಂದರೆ ನಮ್ಮ ಕಣ್ಣು, ಕಿವಿ, ಮೂಗು, ಬಾಯಿ, ಚರ್ಮ. ಇದಕ್ಕೆ ಪಂಚೇಂದ್ರಿಯಗಳು ಅಂತ ಹೆಸರು, 5 ಇಂದ್ರಿಯಗಳು. ನೀವು ಆಲೋಚನೆ ಮಾಡ್ತಾ ಹೋಗಿ, ನಾವೊಂದು ಬರೆಯುವಾಗ ನಮ್ಮ ಕಣ್ಣು ಕೆಲಸ ಮಾಡಬೇಕು, ಚರ್ಮ ಕೆಲಸ ಮಾಡಬೇಕು, ಮನಸ್ಸು ಹೇಗೂ ಕೆಲಸ ಮಾಡ್ತಾ ಇರ್ತದೆ. ಆಗ ಬಾಯಿ ಕೆಲಸ ಮಾಡಬೇಕು ಅಂತ ಇಲ್ಲ, ಕಿವಿ ಕೆಲಸ ಮಾಡಬೇಕು ಅಂತ ಇಲ್ಲ. ಯಾಕೆ ಅಂತ ಕೇಳಿದ್ರೆ ನಾವು ಬರೆಯುವುದು, ಬೇರೆ ಬೇರೆ ಕೆಲಸ ನೀವು ಆಲೋಚನೆ ಮಾಡ್ತಾ ಹೋಗಿ, ಅಪ್ಲೈ ಮಾಡ್ತಾ ಹೋಗಿ. ಆದರೆ ಒಬ್ಬ ಡ್ರೈವರ್ ಡ್ರೈವರ್ ಸೀಟಲ್ಲಿ ಕೂತ ಕೂಡಲೇ ಅವನ ಐದೂ ಇಂದ್ರಿಯಗಳು ಕೆಲಸ ಮಾಡಬೇಕು. ಕಣ್ಣು ದೂರದ ಜಗತ್ತನ್ನು ನೋಡ್ತಾ ಇರಬೇಕು, ಹತ್ತಿರದ ಜಗತ್ತನ್ನು ನೋಡ್ತಾ ಇರಬೇಕು. ಅವನಿಗೆ ಸಮೀಪ ದೃಷ್ಟಿಯೂ ಸರಿ ಇರಬೇಕು, ದೂರದೃಷ್ಟಿಯೂ ಸರಿ ಇರಬೇಕು. ಅದು ಇದ್ದಾಗ ಓ ಸರಿ ಇದೆ ಅಂತ ಆಯ್ತು. ಯಾರೋ ಒಬ್ಬ ಹಾರ್ನ್ ಹಾಕಿದ್ದಾನೆ, ನಾನು ದಾರಿ ಬಿಡಬೇಕು ಅಂತ ಹೇಳುವಾಗ ಅವನ ಕಿವಿ ಸರಿ ಇರಬೇಕು. ಹಾಗಾಗಿ ನಮ್ಮಲ್ಲಿ ಎಷ್ಟೋ ಸಲ ಹಾರ್ನ್ ಹಾಕಿದಾಗ ಅವನಿಗೆ ಕೇಳಿದೆ, ಇದ್ದಾನೆ ಪೊಟ್ಟೆನ ಕೆಪ್ಪೆನ ಅಂತ ನಾವು ಬೈದ ಉದಾಹರಣೆ ಇರ್ಬೋದೇ. ಕಿವಿ ಸ್ಪಷ್ಟ ಇಲ್ಲದಿದ್ದರೆ ಡ್ರೈವರ್ ಆಗ್ಲಿಕ್ಕೆ ಆಗುವುದಿಲ್ಲ. ಮೂಗು, ನಿಮಗೆ ಹೇಳ್ಬೋದು ಡ್ರೈವರಿಗೆ ಮೂಗು ಸರಿ ಇರಬೇಕಂದ್ರೆ ಹೌದು, ಇಂಜಿನ್ ಆಯಿಲ್ ಡ್ರೈ ಆಗಿ ಒಳಗೆ ಅದು ಏನೇನೋ ಆಗ್ತದೆ ಅಂತ ಹೇಳುವ ಕಾಲಕ್ಕೆ ವಾಸನೆ ಬರ್ಲಿಕ್ಕೆ ಶುರು ಆಗ್ತದೆ. ನಿಮ್ಗೆ ಗೊತ್ತಿರ್ಬೋದು, ಚಾರ್ಮಾಡಿಯಿಂದ ಕೆಳಗೆ ಇಳಿಯುವಾಗ ಲೈನರ್ಗಳು ಬಿಸಿಯಾಗಿ ವಾಸನೆ ಬರುವ ವಿಧಾನ ಅದು ಅವನಿಗೆ ಗೊತ್ತಿರಬೇಕಾಗ್ತದೆ. ನನ್ನದೇ ವಾಹನವೋ ಬೇರೆ ವಾಹನವೋ ಅಂತ ಗೊತ್ತಿರ್ತದೆ. ಹಾಗಾಗಿ ಮೂಗು ಶೀತ ಆಗದೆ ಸರಿ ಇರಬೇಕು. ಬಾಯಿ ನಿಮ್ಗೆ ಗೊತ್ತಿದೆ, ಜಗತ್ತಲ್ಲಿ ಬಾಯಿ ಇದ್ರೆ ಬದುಕ್ತಾನೆ ಅಂತ ಒಂದು ಮಾತಿದೆ. ಸಮಾಜದೊಟ್ಟಿಗೆ ಕಮ್ಯುನಿಕೇಟ್ ಮಾಡಬೇಕಾಗ್ತದೆ, ಎಷ್ಟೋ ಸಲ ದಾರಿ ಕೇಳಬೇಕಾಗ್ತದೆ. ಏನಿಲ್ಲ ಇದ್ರು ಕೂಡ ನಿಮ್ಗೆ ಗೊತ್ತಿದೆ, ಉತ್ತರ ಭಾರತದ ಗಾಡಿಗಳು ಇಲ್ಲಿಗೆ ಬಂದರೆ ಪಾಪ ಅವರಿಗೆ ಭಾಷೆಯೂ ಸಮಸ್ಯೆ, ಇಲ್ಲಿಯ ಬೋರ್ಡು ಸಮಸ್ಯೆ, ಎಲ್ಲವೂ ಸಮಸ್ಯೆ. ಕೊನೆಗೆ ಬಿಡಿ, ಇವತ್ತು ನಾವು ದಕ್ಷಿಣ ಕನ್ನಡದ ಜನರ ವಿಶೇಷ ಅಂದರೆ ಅದು, ನಮಗೆ ನಮ್ಮ ಭಾಷೆ ಸರಿ ಗೊತ್ತಿಲ್ಲದಿದ್ರೂ ಕೂಡ ಬೇರೆಯವರ ಭಾಷೆ ಸರಿ ಬರ್ತದೆ. ಹಾಗಾಗಿ ನಮಗೆ ಭಾಷೆ ಉಂಟು. ಆಲೋಚನೆ ಮಾಡ್ತಾ ಹೋಗಿ, ಸುಳ್ಳು ಸುಳ್ಳಾದರೂ ತಪ್ಪು ತಪ್ಪಾದರೂ ನಾವು ಹಿಂದಿ ಮಾತಾಡ್ತೇವೆ. ಯಾಕೆ ಅಂತ ಹೇಳಿದ್ರೆ ಅವನಿಗೆ ಕನ್ನಡ ಜನ್ಮ ಕಲಿಯುವುದಿಲ್ಲ. ನೀವು ನೋಡಿ, ಇಷ್ಟು ಜನ ಹೋಟೆಲ್ಗಳಲ್ಲಿದ್ದಾರೆ, ಇಷ್ಟು ಜನ ನಿಮ್ಮ ಮನೆಯ ತೋಟದಲ್ಲಿದ್ದಾರೆ, ಅವರು ಕನ್ನಡ ಕಲ್ತ್ರ, ತುಳು ಕಲ್ತ್ರ? ಆ ಬೀಡ ಮಾರುವವ, ಜರ್ದ ಮಾರುವವ ಕನ್ನಡ ಕಲ್ತ್? ನಾವು ಕಲೀಲಿಲ್ಲ, ನಾವು ಹಿಂದಿ ಕಲ್ತ್ವಿ. ಯಾಕೆಂದ್ರೆ ನಮ್ಮ ವಿಶಾಲವಾದಂತಹ ಮನಸ್ಸು ಅಂತ ನಾವು ತಿಳ್ಕೊಳ್ಬೇಕೇ ಹೊರತು ಭಾಷಾಭಿಮಾನ ಇಲ್ಲ ಅಂತ ಅರ್ಥ ಅಲ್ಲ. ಇನ್ನೊಂದು ಚರ್ಮ, ಕೈ, ಕಾಲು, ಆಲೋಚನೆ ಮಾಡಿ. ಈ ಐದು ಇಂದ್ರಿಯ ಸರಿ ಇದ್ದು ನಮಗೆ ಇಂಗ್ಲಿಷಿನ ABC ಸರಿ ಗೊತ್ತಿದ್ರೆ, ABCD ಬರ್ಪುಜಾನಿಕ್ ಅಂತ ಹೇಳಿದ್ರೆ ಡ್ರೈವಿಂಗಲ್ಲಿ ABC ಕಲ್ತ್ರೆ ಸಾಕು. ಆಕ್ಸಿಲೇಟರ್ ಯಾವುದು ಅಂತ ಗೊತ್ತಿರಬೇಕು, ಬ್ರೇಕ್ ಯಾವುದು ಅಂತ ಗೊತ್ತಿರಬೇಕು, ಕ್ಲಚ್ ಯಾವುದು ಅಂತ ಗೊತ್ತಿರಬೇಕು. ನಮ್ಮಲ್ಲಿ ಎಷ್ಟೋ ಸಲ ಆಕ್ಸಿಡೆಂಟ್ ಮಾಡಿದ್ದು ಅವರು ಬ್ರೇಕ್ ಅಂತ ಒತ್ತಿದ್ದೆ ಆಕ್ಸಿಲೇಟರ್.
ABCಗಳು ಯಾವುದು ಅಂತ ಸರಿ ಗೊತ್ತಿದ್ದಾಗ ಮಾತ್ರ ನಾವೊಬ್ಬ ಒಳ್ಳೆಯ ಡ್ರೈವರ್ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಕಾರಣಕ್ಕೋಸ್ಕರ ಡ್ರೈವಿಂಗ್ ಸೀಟ್ ಕೂತ ಕೂಡಲೇ ಮನೆಯಲ್ಲಿ ಹೆಂಡತಿಯೊಟ್ಟಿಗೆ ಮಾಡಿದ ಜಗಳ, ಮಕ್ಕಳೊಟ್ಟಿಗೆ ಮಾಡಿದ ಜಗಳ, ಸಮಾಜದೊಟ್ಟಿಗೆ ಮಾಡಿದ ಎಲ್ಲ ಜಗಳ ಮರೆತು ನಾವು ಸಾರಥ್ಯ ವಹಿಸಿದರೆ ಮಾತ್ರ ನಾವು ಆಕ್ಸಿಡೆಂಟ್ ಇಲ್ಲದೆ ಅಥವಾ ಸಮಾಜದ ವ್ಯವಸ್ಥೆಯಲ್ಲಿ ನಾವು ಬದುಕಿ ಬೇರೆಯವರನ್ನು ಬದುಕಲಿಕ್ಕೆ ಬಿಡ್ಲಿಕ್ಕೆ ಸಾಧ್ಯ ಆಗ್ತದೆ.